Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ 15ನೇ ಪ್ರಶ್ನೆ, ಸಾಮಾನ್ಯವಾಗಿ ಬಳಸುವ ಅಗ್ನಿಶಾಮಕ ವಸ್ತುವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಅಗ್ನಿಶಾಮಕ ಅಂದ್ರೆ ಏನು? ಅಗ್ನಿ ಅಂದ್ರೆ ಬೆಂಕಿ, ಶಾಮಕ ಅಂದ್ರೆ ಆರಿಸುವುದು ಅಥವಾ ನಂದಿಸುವುದು. ಹಾಗಾಗಿ ಅಗ್ನಿಶಾಮಕ ಅಂದ್ರೆ ಬೆಂಕಿಯನ್ನು ಆರಿಸುವಂತಹ ವಸ್ತು, ಬೆಂಕಿಯನ್ನ ಆರಿಸುವಂತಹ ವಸ್ತು. ಹೌದು, ನೀವು ಅಂದ್ಕೊಳ್ತಾ ಇರುವಂತಹ ವಸ್ತು ಸರಿಯಾಗಿದೆ. ಅದು ಆಗಿದೆ ಮಕ್ಕಳೇ. ಸಾಮಾನ್ಯವಾಗಿ ಬಳಸುವ ಅಗ್ನಿಶಾಮಕ ಅಂದ್ರೆ ಅದು ನೀರು. ನಿಮ್ಗೆ ಗೊತ್ತಿರಬಹುದು, ಅಗ್ನಿಶಾಮಕ ದಳದವರು ಸಾಮಾನ್ಯವಾಗಿ ನೀರನ್ನ ತಗೊಂಡ್ ಬಂದಿರ್ತಾರೆ. ಕೆಲವೊಮ್ಮೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಕೂಡ ಉಪಯೋಗಿಸಿರ್ತಾರೆ. ಹಾಗಿದ್ರೆ ನೀರು ಯಾವ ರೀತಿಯಲ್ಲಿ ಅಗ್ನಿಶಾಮಕವಾಗಿ ಕೆಲಸ ಮಾಡುತ್ತೆ, ಹೇಗೆ ಬೆಂಕಿಯನ್ನ ಆರಿಸುತ್ತೆ ಅಂತ ಕೇಳಿದ್ರೆ, ಈಗ ನಿಮಗ್ ಗೊತ್ತು, ಪ್ರತಿಯೊಂದು ಇಂಧನ ಉರಿಲಿಕ್ಕಾಗಿ ಅದು ಜ್ವಲನ ತಾಪವನ್ನ ತಲುಪಬೇಕು. ಜ್ವಲನ ತಾಪವನ್ನ ತಲುಪಿದಾಗ ಮಾತ್ರ ಇಂಧನ ಉರಿಲಿಕ್ಕೆ ಸಾಧ್ಯ. ಈಗ ನೀರನ್ನ ನಾವು ಇಂಧನದ ಮೇಲೆ ಹಾಕಿದಾಗ ಏನಾಗ್ತದೆ? ಇಂಧನದ ಜ್ವಲನ ತಾಪ ಕಡಿಮೆ ಆಗ್ತದೆ, ಆಟೋಮೆಟಿಕಲಿ ಬೆಂಕಿ ನಂದಿ ಹೋಗ್ತದೆ. ಈಗ ಅದೊಂದಾಯ್ತು. ಮತ್ತೊಂದೇನಾಗ್ತದೆ, ಇಲ್ಲಿ ಜ್ವಾಲೆ ಇದೆ ಅಂತ ಇಟ್ಕೊಳ್ಳಿ, ಬೆಂಕಿ ಜ್ವಾಲೆ ಇದೆ. ಇಲ್ಲಿ ಸುತ್ತಲೂ ನೀರಾವಿ ಸೇರ್ಕೊಬಿಡ್ತದೆ. ಈ ನೀರಾವಿ ಆವರಿಸೋದ್ರಿಂದ ಆಕ್ಸಿಜನ್ ಸಂಪರ್ಕ ಬೆಂಕಿಗೆ ಕಡಿತ ಆಗ್ತದೆ. ಹಾಗಾಗಿ ಬೆಂಕಿ ಆರ್ಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಅಗ್ನಿಶಾಮಕದಲ್ಲಿ ಸಾಮಾನ್ಯವಾಗಿ ನೀರನ್ನ ಅಗ್ನಿಶಾಮಕ ವಸ್ತುವನ್ನಾಗಿ ಬಳಸಿರ್ತಾರೆ. Thank you.